Hi friends, very good morning once again welcome back my YouTube channel Swetha Aduge Mane. ನಾನು ನಿಮ್ಮ ಶ್ವೇತಾ ಸತೀಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಒನ್ಸ್ ಅಗೇನ್ welcome back. ಯಾರಿನ್ನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾನು ಇದು ನನ್ನ ನವಗ್ರಹ ಪೂಜೆ ಅಥವಾ ಧನುರ್ಮಾಸ ಪೂಜೆ ಐದನೇ ದಿನದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎರಡೂವರೆಗೆದ್ದು ಮನೆ ಕೆಲಸ ಮುಗಿಸಿ ಮನೇಲಿ ಪೂಜೆ ಮಾಡಿ ಅರಳಿಕಟ್ಟೆಗೆ ಬಂದು ನೈವೇದ್ಯಕ್ಕೆ ಕಡಲೆ, ಸಕ್ಕರೆ, ಎಳ್ಳು ಎಲ್ಲ ಹಾಕಿ ಪುಡಿ ಮಾಡಿಕೊಂಡು ನೈವೇದ್ಯಕ್ಕಿಟ್ಟು ಪೂಜೆ ಮಾಡಿಕೊಂಡು ನವಗ್ರಹ ಎಲ್ಲ ತೊಳೆದು ಎಲ್ಲ ಪೂಜೆ ಮುಗಿಸಿ ದೇವಸ್ಥಾನದಲ್ಲೂ ಕೂಡ ಅರ್ಚನೆ ಮಾಡಿಸ್ಕೊಂಡು ಮಹಾಮಂಗಳಾರತಿ ಮಾಡಿಸ್ಕೊಂಡು ಮನೆಗೆ ಆನ್ the way ಬರುವಾಗ ನಮ್ಮ ಮಹದೇಶ್ವರ ದೇವಸ್ಥಾನ ಸಿಗುತ್ತೆ. ಅಲ್ಲೂ ಕೂಡ ಒಂದು ವಿಸಿಟ್ ಹಾಕಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಮನೆಗೆ ಹೋಗಿ ಪೂಜೆ ಪುಟ್ಟಿ ಎಲ್ಲ ಇಟ್ಟು ಒನ್ ಅವರ್ ವಾಕಿಗೆ ಹೋಗಿ ವಾಕ್ ಮಾಡ್ತಾಯಿದ್ದೀನಿ. ನಾನು ಒಂದೇ ಹೇಳಬೇಕು, ಹಿಂದಿನ ವಿಡಿಯೋ ನಿಮಗೆ ನೋಡಿದರೆ ಗೊತ್ತಿರುತ್ತೆ, ಮೂರನೇ ದಿನದ ನವಗ್ರಹ ಪೂಜೆ ವ್ಲಾಗ್ ಹಾಕಿದ್ದೆ. ಈಗ ಡೈರೆಕ್ಟಾಗಿ ಐದನೇ ದಿನದ ನವಗ್ರಹ ಪೂಜೆ ಹಾಕ್ತಾಯಿದ್ದೀನಿ.
ಹಾಯ್ ಫ್ರೆಂಡ್ಸ್, ಟೈಮ್ ಬಂದು ಸೆವೆನ್ ತರ್ಟಿ, ಬೆಳಗ್ಗೆ ಎದ್ದಾಗ ಎರಡೂವರೆ. ನಿನ್ನೆಯಿಂದ ವೀಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ, ನೀವು ನೋಡ್ತಾ ಇದ್ದೀರಾ. ಸೊ ಧನುರ್ಮಾಸ ಪೂಜೆ ಕೂಡ ನಡೀತಾ ಇದೆ. ಎಲ್ಲ ಹೂವು ಎಲ್ಲ ಹಾಕಿ ವಾರ ಎಲ್ಲ ಮಾಡಿ ಪೂಜೆ ಮಾಡಿರೋಂಥದ್ದು. ಸೊ ವಾಕೆಲ್ಲ ಮುಗಿಸ್ಕೊಂಡು ಬಂದ ಮೇಲೆ ಬಂದ ತಕ್ಷಣ ಒಂದು ಲೋಟ ಕಾಫಿ ಮಾಡಿದೆ. ತುಂಬ ಚಳಿ ಚಳಿ ಅನಿಸ್ತಾಯಿತ್ತು, ಬಟ್ ಕಾಫಿ ಕುಡ್ದಿಲ್ಲ, ಕಾಫಿ ಕುಡಿಬೇಕು. ತಿಂಡಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇವತ್ತು ಹುಳ್ಳಿಕಾಳನ್ನ ರಾತ್ರಿ ಇಡೀ ನೆನೆಸಿ ಒಂದು ಎರಡರಿಂದ ಮೂರು ವಿಷಲ್ ಕೂಗಿಸ್ಕೊಂಡು ಉಸ್ಲಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಕಾಂಬಿನೇಷನ್ ತರಕಾರಿ ಸಾಗು, ಯಾವ ವೆಜಿಟೇಬಲ್ಸು ಯಾವ್ಯಾವ್ದಿರುತ್ತೆ ನೋಡಿ ಮಾಡಿ ರೆಡಿ ಆಯಿತು ಆಲ್ರೆಡಿ. ಅದು ಗೆಡ್ಡೆಕೋಸು ಮತ್ತು ಬೀನ್ಸು, ಕ್ಯಾರೆಟು, ಬೀಟ್ರೋಟು ಎಲ್ಲ ಹಾಕಿ ಕಾಳುಗಳೆಲ್ಲ ಹಾಕಿ ತರಕಾರಿ ಸಾಗು ಅಥವಾ ತರಕಾರಿ ಕೂಟ್ ಅಂತನಾದರೂ ಕರಿಬೋದು, ಮಾಡಿದ್ದೀನಿ. ಅದಕ್ಕೆ ನವಣೆ ಎಲ್ಲ ಮಲ್ಟಿ ಗ್ರೇನ್ಸ್, ನವಣೆ, ಸಾಮೆ, ಸಜೆ, ಹರ್ಕ ಎಲ್ಲನೂ ಮಿಕ್ಸ್ ಮಾಡಿ ಮಿಲ್ ಮಾಡಿಸಿದಂಥ ಹಿಟ್ಟನ್ನು ಕಲಸಿಟ್ಟಿದ್ದೀನಿ. ರೊಟ್ಟಿ ಮಾಡೋಣ ಅಂತ. ಮಲ್ಟಿ ಗ್ರೇನ್ಸ್ ರೊಟ್ಟಿ ಮಾಡೋಕ್ಕೆ ತುಂಬ ದಿನ ಆಗಿತ್ತು ಮಲ್ಟಿ ಗ್ರೇನ್ಸ್ದು ರೊಟ್ಟಿ ಮಾಡಿ ಮಾಡೇ ಇರಲಿಲ್ಲ. ಸ್ವಲ್ಪ ಉಸ್ಲಿಗೆ ಕಾಯಿ ತುರಿ ಹಾಕಿದ್ರೆ ಉಸ್ಲಿ ರೆಡಿ ಆಗುತ್ತೆ. ಇದು ಕೂಡ ಕುಕ್ ಆಗ್ತಾ ಇದೆ, ಬೇಗ ಬೇಗ ಮುಗಿಸ್ತಾ ಇದ್ದೀನಿ. ಟೈಮ್ ಇನ್ನು ಏಳುವರೆ. ಸೊ ಮಕ್ಕಳಿಗೆಲ್ಲ ಹಾಲು ಕೂಡ ಕಾಯಿಸಿಟ್ಟೆ. ದೀಪ ಇನ್ನೂ ಉರಿತಾ ಇದೆ. ರಂಗೋಲೆ ಹೇಗಿದೆ ಇವತ್ತಿನ ಸಿಂಪಲ್ ರಂಗೋಲೆ ಕಮೆಂಟಲ್ಲಿ ತಿಳಿಸಿ. ಸೊ ಏನು ಮಾಡ್ತಾ ಇದೀಯೇ? ಹಂಗ ಕಾಯಿ ಕೆಚ್ಚೋದು, ಕಾಯಿ ಕೆಚ್ಕೊಂಬಾ ಅಂತ ಕಳಿಸಿ ಉಸ್ಲಿನೇ ರೆಡಿ ಆಗೋಯ್ತು. ಇನ್ನೂ ಕಾಯಿ ಕೆಚ್ಚುತ್ತಾನೆ ಇದೆಯಾ? ಹಾಂ, ಕಾಯಿ ಕೆಚ್ಚಕ್ಕೆ ಅಂತ ಕಳಿಸಿ ಎಷ್ಟೊತ್ತಾಯ್ತು ನಾನು ನಿನ್ನನ್ನು?
ಹಂಗೇನೆ ಕಾಯಿ ಕೆಚ್ಚೋದು ಕೊಡು ಇಲ್ಲಿ, ನಾನು ಕೆಚ್ಚುತ್ತೀನಿ. ಅಯ್ಯೋ ತಾಯಿ, ಬಾಯಿ ಕಡೆ. ಬೇಗ ಯಾಕೆ ರೆಡಿ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ಅಮ್ಮ ಅಪ್ಪ ಬರ್ತಾರೆ ಊರಿಂದ, ಅವ್ರನ್ನ ಚೆಕಪ್ಗೆ ಕರ್ಕೊಂಡು ಹೋಗ್ಬೇಕು ಅಮ್ಮನ್ನ ಹಾಸ್ಪಿಟ್ಲಿಗೆ. ಸೊ ಮಕ್ಕಳಿಗೆಲ್ಲ ಸ್ಕೂಲಿಗೆ ಕಳಿಸಿ ನಾನು ಹಾಸ್ಪಿಟ್ಲಿಗೆ ಹೋಗಬೇಕು. ಹಾಗಾಗಿ ಇಷ್ಟು ಹರಿಬರಿ. ವಾರ ಅಂದ್ರೇ ಹಾಗೆ ತುಂಬ ಕೆಲಸ ಇರುತ್ತೆ. ಒಂದೇ ಉಸಿರಿಗೆ ಪಾರ್ಕಿಂದ ಬಂದು ಹಾಲು ತಂದು ತರಕಾರಿ ಸಾಗು ಮಾಡಿ ಹುಳ್ಳಿಕಾಳು ಬೇಯಿಸ್ಕೊಂಡು ಈಗ ಉಸ್ಲಿ ಮಾಡಿ, ಒಬ್ಬ ಒಂದೊಂದ್ಸಲಿ ಅನಿಸುತ್ತೆ ಎರಡು ಕೈ ನಿಜಕ್ಕೂ ಸಾಲೋದಿಲ್ಲ ಅಂತ. ತಲೆ ತುಂಬ ತಲೆ ಒಣಗಿಲ್ಲ, ನೋವ್ತಾ ಇದೆ. ಅಂದರೆ ನಿದ್ದೆ ಇಲ್ಲ ಅಲ್ವಾ? ಸೊ ಹಾಗಾಗಿ ಸುಮಾರು ಜನ ನನಗೆ ಕಮೆಂಟ್ ಮಾಡಿದ್ರಿ, ಸಿಸ್ ಕೆಲಸ ಇದ್ದಿದ್ದೆ ದಯವಿಟ್ಟು ರೆಸ್ಟ್ ಮಾಡಿ ಅಂತ. ರೆಸ್ಟ್ ಮಾಡೋಕ್ಕೆ ನಿಜಕ್ಕೂ ಟೈಮ್ ಸಿಗ್ತಾ ಇಲ್ಲ. ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ.
ಉಸ್ಲಿ ಕೂಡ ಬೇಗ ಕ್ವಿಕ್ಕಾಗಿ ರೆಡಿ ಆಯಿತು. ಸೊ ಸೊ ಸಿಂಪಲ್ ಅಷ್ಟೇ. ಆ್ಯಸ್ ಯೂಶ್ವಲ್ ಆಗಿ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಕರಿಬೇವು, ಉದ್ದಿನಬೇಳೆ, ಜೀರಿಗೆ, ಈರುಳ್ಳಿ, ಹಸಿರುಮೆಣ್ಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿನ ಕುಟ್ಬಿಟ್ಟು ಹಾಕಿದ್ದೀನಿ ಅಷ್ಟೇ. ಸಿಂಪಲ್. ಕಾಯಿ ತುರಿ, ಕೊತ್ತಂಬರಿ, ನಿಂಬೆಹಣ್ಣು, ಬೇಗ ಕ್ವಿಕ್ಕಾಗಿ ಆಗುತ್ತೆ.
ಉಸ್ಲಿ ಎಲ್ಲ ಮಾಡಿಟ್ಟಾದಮೇಲೆ ನವಣೆ ದೋಸೆಗೆ ಸ್ವಲ್ಪ ಉಪ್ಪಾಕಿ ತವಾ ಎಲ್ಲ ಕಾಯಕ್ಕೆ ಇಟ್ಕೊಂಡು ಸತೀಶ್ ಕೂಡ ಒಂದು ಲೋಟ ಕಾಫಿ ಕೊಟ್ಟೆ. ಅವ್ರಿಗೂ ನವಣೆ ದೋಸೆ ಕೂಡ ಹುಯ್ದು ಮೇಲೆ ಚೂರು ತುಪ್ಪ ಹಾಕಿದೆ. ದೋಸೆ ಮಾತ್ರ ನವಣೆ ದೋಸೆ ಅಥವಾ ನವಣೆ ರೊಟ್ಟಿ ಕೂಡ ತುಂಬ ಚೆನ್ನಾಗಾಯಿತು. ನನಗೆ ಕಾಫಿ ಕುಡಿಯೋಕ್ಕೂ ಟೈಮ್ ಸಿಗ್ತಾ ಇಲ್ಲ. ಒಂದು ಐದು ನಿಮಿಷ ಕುತ್ಕೊಂಡು ನೆಮ್ಮದಿಯಾಗಿ ಕಾಫಿ ಕುಡಿಯೋಣ ಅಂತ ಅನ್ಕೋತಾ ಇದ್ದೀನಿ, ಬಟ್ ಆಗ್ತಾಯಿಲ್ಲ. ಯಾಕಂದರೆ ಈ ಕಡೆ ಡಬ್ಬಿ ರೆಡಿ ಮಾಡಬೇಕು, ಈ ಕಡೆ ಮಕ್ಕಳಿಗೆ ತಿಂಡಿ ಕೊಡಬೇಕು. ಎಷ್ಟು ಬೇಗ ಎದ್ದು ಎಷ್ಟೆಲ್ಲ ಕೆಲಸ ಮಾಡಿದ್ರೂ ಅಷ್ಟೇ ಕೆಲಸ ಇರುತ್ತೆ. ಕೆಲಸಗಳು ನನಗೋಸ್ಕರ ಉತ್ ಉತ್ಪತ್ತಿ ಆಗ್ತಾ ಇದೆಯಾ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅಷ್ಟರಲ್ಲಿ ಅವಳಿಗೆ ಬೇಗ ಕುತ್ಕೊಂಡು ಬರ್ಕೋ ಅಂತ ಹೇಳಿದ್ರು, ಅವಳು ಏನೇನೋ ಕಿತಾಪತಿ ಮಾಡ್ತಾನೇ ಇದ್ಲು. ಬಂದು ಬಂದು ಮಧ್ಯ ಡಿಸ್ಟರ್ಬ್ ಮಾಡೋದು, ಡ್ಯಾನ್ಸ್ ಮಾಡೋದು, ಆ ಥರದ್ದೆಲ್ಲ ಮಾಡ್ತಾನೇ ಇದ್ಲು. ನೀವು ಬ್ಯಾಕ್ಗ್ರೌಂಡ್ ನೋಡಿ ನಿಮಗೆ ಗೊತ್ತಾಗುತ್ತೆ. ಯಾವಾಗಲೂ ಹೀಗೆ ತುಂಟಾಟ ಆಡ್ತಾಳೆ. ವಿಕಾಸ್ ಇರಲಿಲ್ಲ, ಟ್ಯೂಷನಿಗೆ ಹೋಗಿದ್ದ. ಸೊ ನಾನು ಅವರಿಬ್ರಿಗೂ ಡಬ್ಬಿ ರೆಡಿ ಮಾಡಿ, ಡಬ್ಬಿ ಕೂಡ ಕಟ್ಟಿ, ಲಂಚ್ ಬಾಕ್ಸ್ ಎಲ್ಲ ಈಚೆ ಇಟ್ಟು, ಶೂಸ್ ಎಲ್ಲ ಎತ್ತಿಟ್ಟು, ಶೂಗೆ ಪಾಲಿಶ್ ಎಲ್ಲ ಮಾಡಿಟ್ಟು, ಅವರಿಬ್ರಿಗೂ ತಿಂಡಿ ಕೂಡ ತರಕಾರಿ ಸಾಗು ಜೊತೆ ಕೊಟ್ಟೆ. ಅವರಿಬ್ಬರು ಉಸ್ಲಿ ಬೇಡ ಅಂತ ಹೇಳಿದ್ರು. ಸೊ ಹಾಗಾಗಿ ಪ್ಲೇನ್ ಸಾಗು ಜೊತೆ ಕಟ್ಟಿ ಆ ಪಪಾಯ ಕೂಡ ಕಟ್ ಮಾಡಿ ಕೊಟ್ಟೆ ತಿನ್ನೋಕ್ಕೆ ಅಂತ ಹೇಳಿ. ಅವರಿಬ್ಬರು ತಿಂಡಿ ಅವ್ರ ಪಾಡಿಗೆ ಅವ್ರು ತಿನ್ಕೋತಾ ಇದ್ರು. ಅವ್ರು ಬಂದ ತಕ್ಷಣ ಕಚ್ಚಾಟಗಳು ಕಿತ್ತಾಟಗಳು ಸ್ಟಾರ್ಟ್ ಆಗುತ್ತೆ, ಅದು ಎಲ್ರಿಗೂ ಗೊತ್ತಿರುತ್ತೆ. ಸೊ ಈ ದೋಸೆ ರೊಟ್ಟಿ ಚಪಾತಿ ಮಾಡಿದಾಗ ಅಡುಗೆ ಮನೆ ಮತ್ತೆ ಗಲೀಜಾಗುತ್ತೆ. ಮತ್ತೆ ನಾನು ಅಡುಗೆ ಮನೆ ಸ್ಲ್ಯಾಬೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅಲ್ಲಿಂದಲೇ ಸ್ವಲ್ಪ ಪಾತ್ರೆಗಳಿತ್ತು, ಆ ಪಾತ್ರೆಗಳೆಲ್ಲ ನೀಟಾಗಿ ಚಕಚಕ ಅಂತ ಬೇಗ ಕ್ಲೀನ್ ಮಾಡಿಕೊಂಡೆ. ಯಾಕಂದರೆ ಅವಳಿಗಿನ್ನ ಜುಟ್ಟು ಕಟ್ಟಬೇಕಿತ್ತು. ನಮ್ಮ ಆಫೀಸ್ ರೂಮ್ ಗೋಡೌನ್ ಪೂಜೆ ಆಗಿರಲಿಲ್ಲ, ಪೂಜೆ ಮಾಡಬೇಕಾಗಿತ್ತು. ಆ ಹೂವು ಎಲ್ಲ ಈಚೆ ಎತ್ತಿಟ್ಟು, ಅವ್ರ ಬ್ಯಾಗು ಬುಕ್ಸು ಏನಿದೆ ಎಲ್ಲ ಈಚೆ ಎತ್ತಿಟ್ಬಿಟ್ರೆ ಒಂದು ಸಮಾಧಾನ. ಆಮೇಲೆ ಮಮ್ಮಿ ಅದಿಲ್ಲ, ಮಮ್ಮಿ ಇದಿಲ್ಲ ಅಂತ ಇಬ್ಬರು ಶುರು ಮಾಡ್ತಾರೆ. ಸೊ ನಾನೆಲ್ಲ ಈಚೆ ಎಲ್ಲ ರೆಡಿ ಮಾಡಿಟ್ಮೇಲೆ ಇವಳಿಗೆ ಜುಟ್ಟು ಹಾಕ್ತಾಯಿದ್ದೀನಿ. ಅವಳು ಫೋನ್ ಇಟ್ಕೊಂಡು ವೀಡಿಯೋ ಮಾಡ್ತಾಯಿದ್ದಾಳೆ. ನಾನೇನೋ ಯೋಚನೆ ನನ್ನ ಮೈಂಡಲ್ಲಿ, ಇನ್ನೂ ಕೆಲಸ ಆಗಿಲ್ವಲ್ಲ,
ನಾನು ಗೋಡೌನ್ ಪೂಜೆ ಮಾಡೋದು ಯಾವಾಗ, ಆಫೀಸ್ ರೂಮ್ ಪೂಜೆ ಮಾಡೋದು ಯಾವಾಗ ಅಂತ. ಅಷ್ಟರಲ್ಲಿ ವಿಕಾಸ್ ಅವತಾರ ನೋಡಿ. ಸ್ವಲ್ಪ ಸೊಪ್ಪು ಕೂಡ ಬರ್ತಾಯಿತ್ತು, ನಾನು ಸೊಪ್ಪು ತೊಗೋಬೇಕಾಗಿತ್ತು ಮಧ್ಯಾಹ್ನ ಸಾಂಬಾರಿಗೆ. ಸೊಪ್ಪು ಕೂಡ ತೆಗೆದಿಟ್ಬಿಟ್ಟು ಆಫೀಸ್ ರೂಮ್ ಪೂಜೆ ಮಾಡೋಕ್ಕೆ ಅಂತ ಬಂದೆ. ಎಲ್ಲನೂ ದೀಪ ಎಲ್ಲ ಹಿಂದಿನ ದಿನವೇ ತೊಳೆದಿಟ್ಟಿದ್ದೆ. ಸೊ ನಾನು ಹೂ ಮುಡಿಸ್ತಾ ಇದ್ದೆ, ದೇವ್ರ ವರ ಪ್ರಸಾದ ಕೂಡ ಕೊಡ್ತಾಯಿತ್ತು. ಒಂದು ಕಡೆ ನೆಮ್ಮದಿ, ಒಂಥರ ಖುಷಿ, ಮಾಡಿದ್ದು ದೇವ್ರಿಗೆ ಸಲ್ತಾ ಇದೆಯೇ ಅನ್ನೋದು ಒಂದು ಸಮಾಧಾನ. ಸಲ್ದ್ರೆ ಸರಿ, ಕಷ್ಟನೋ ಸುಖನೋ ಮಾಡ್ತೀನಿ, ಮಾಡೋದಕ್ಕಂತೂ ನಂಗೆ ಬೇಜಾರಿಲ್ಲ. ಬಟ್ ಅದಕ್ಕೊಂದು ಪ್ರತಿಫಲ ಅಂತ ಸಿಕ್ಕಿದ್ರೆ ಇನ್ನೂ ಖುಷಿ ಆಗುತ್ತೆ ಅಷ್ಟೇ ನಾನು ಕೇಳ್ಕೊಳ್ಳೋದು ಆ ದೇವ್ರ ಹತ್ರ. ಎಲ್ಲ ನೆಮ್ಮದಿಯಿಂದ ಎಲ್ಲ ಥರ ಹೂವು ಇಟ್ಟು, ಮಲ್ಲಿಗೆ ಹೂವು, ಬಟನ್ಸ್ ರೋಸ್, ಕಾಕಡ ಹೂವು ಮತ್ತು ತುಳಸಿ ಕೂಡ ತಂದಿದ್ರು ಸತೀಶ್. ಎಲ್ಲ ಥರ ಹೂವು ಎಲ್ಲ ಇಟ್ಟು ಆಂಜನೇಯಂಗೆ ಮತ್ತು ಬೇರೆ ಹೂವು ಎಲ್ಲ ಎತ್ತಿಟ್ಟು, ಆ ಹೂವನ್ನ ಸೈಡ್ಗೆ ಎತ್ತಿಟ್ಟು, ಧೂಪ ಎಲ್ಲ ಅಂಟಿಸಿಟ್ಟು, ಕರ್ಪೂರದಿಂದ ಮಹಾಮಂಗಳಾರತಿ ಮಾಡಿ ಪೂಜೆ ಮಾಡಿದೆ. ನಾನು ಯಾವಾಗಲೂ ಹೀಗೆ, ಅದು ಮನೆ ಆಗಿರ್ಬೋದು ಅಥವಾ ನಾವು ಕೆಲಸ ಮಾಡೋ ಜಾಗ ಆಗಿರ್ಬೋದು, ಮಾಡೋ ಕೆಲಸ ಅಚ್ಚುಕಟ್ಟಾಗಿ ಮುಗಿಬೇಕು ಅನ್ನೋಳು ನಾನು. ಎಲ್ಲರೂ ಹೀಗೆ, ಬಟ್ ನಂದೊಂದು ಸ್ವಲ್ಪ ಜಾಸ್ತಿ ಬೇಡಿಕೆ ಅಷ್ಟೇ.
ಸೊ ಪೂಜೆ ಎಲ್ಲ ಆಯಿತು, ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಾಯಿತು. ಸಿಂಪಲಾಗಿ ದೀಪ ಎಲ್ಲ ಅಂಟಿಸಿ ಧೂಪ ಹಾಕಿ ಪೂಜೆ ಮಾಡಿದ್ದೀನಿ. ಸತೀಶ್ ಇಲ್ಲ, ವಾಕ್ ಹೋಗಿದ್ದಾರೆ. ಸೊ ಅವ್ರಿಗೆ ಸ್ವಲ್ಪ ಬ್ಯುಸಿ, ಅವರು ಕುಶಾಲನಗರಕ್ಕೆ ಹೋಗಬೇಕು, ಯಾಕಂದರೆ ಕುಶಾಲನಗರದಲ್ಲಿ ನಮ್ಮ ಕೇಟ್ರಿಂಗ್ ಇದೆ. ಹಾಗಾಗಿ ನಾನೀಗ ಟೆಂಪಲ್ಗೆ ಹೋಗಿ ಬರ್ತೀನಿ. ಸ್ವಲ್ಪ ಮಲ್ಲಿಗೆ ಹೂವು, ಗುಲಾಬಿ ಹೂವು ಎಲ್ಲ ಕೊಟ್ಟು ಅರ್ಚನೆ ಮಾಡಿಸ್ಕೊಂಡು ಮತ್ತೆ ದೇವಸ್ಥಾನಕ್ಕೆ ಹೋಗಿ ಬರ್ತು ಆಮೇಲೆ ತಿಂಡಿ ತಿಂದು ಹಾಸ್ಪಿಟ್ಲಿಗೆ ಹೊರಡಬೇಕು. ಸೊ ಬನ್ನಿ, ಹೀಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ನಾನು ಸೋಮವಾರ ಇದು ದೇವಸ್ಥಾನಕ್ಕೆ ಬಂದು ಅರ್ಚನೆ ಮಾಡಿಸ್ಕೊಂಡು ಹೋಗೋಣ ಅಂತ ದೇವ್ರ ಹತ್ರ ಬಂದು ನೆಮ್ಮದಿಯಾಗಿ ಕೂತಿದ್ದು, ದೇವರೇ ಕಷ್ಟ ಎಲ್ರಿಗೂ ಕೊಡ್ತೀಯಾ, ಆ ಕಷ್ಟನ ನಿರ್ವಹಿಸೋ ಶಕ್ತಿ ಕೊಡು ನನಗೆ ಅಂತ ಕೇಳಿಕೊಂಡು ಒಂದು ಐದು ಹತ್ತು ನಿಮಿಷ ಪಕ್ಕದಲ್ಲೇ ಇರೋವಂಥ ಸಪ್ತಮಾತೃಕ ಅಮ್ಮನ ಗುಡಿಗೂ ಹೋಗಿ ಅರ್ಚನೆ ಎಲ್ಲ ಮಾಡಿಸ್ಕೊಂಡು, ಮಹಾಮಂಗಳಾರತಿ ಮಾಡಿಸ್ಕೊಂಡು, ಒಂದು ಚಿಕ್ಕ ಪುಟ್ಟ ಸೆಲ್ಫಿ ಕೂಡ ತೊಗೊಂಡು ನನ್ನ ಇನ್ಸ್ಟಾಗ್ರಾಮಲ್ಲೆಲ್ಲ ಹಾಕ್ಕೊಂಡು ಎಲ್ಲ ನೋಡಿರ್ತೀರ. ಸೊ ಮನೆಗೆ ಬಂದೆ. ಮನೆಗೆ ಬಂದು ಬಿಸಿ ಬಿಸಿ ದೋಸೆ ಮತ್ತು ಸಾಗು ಮತ್ತು ಉಸ್ಲಿ ಜೊತೆ ಸತೀಶ್ಗೆ ಫಸ್ಟು ಸತೀಶ್ ಕೂಡ ರೆಡಿಯಾಗಿ ಕೂತಿದ್ರು, ಅವರಿಗೆ ತಿಂಡಿ ಕೊಡ್ತಾಯಿದ್ದೀನಿ. ಅವ್ರಿಗೆ ತಿಂಡಿ ಕೊಟ್ಟು ಒಂದು ಲೋಟ ಹಾಲು ಕೂಡ ಮಾಡಿಕೊಟ್ಟೆ. ನಾನು ಒಂದು ಕಪ್ ಕಾಫಿ ಕೂಡ ಮಾಡಿಕೊಂಡೆ.
ನಾನು ಕೂಡ ತಿಂಡಿ ತಿಂತಾಯಿದ್ದೀನಿ. ಟೈಮ್ ಬಂದು ಒಂಬತ್ತು ಕಾಲು ಆಗೇ ಹೋಯಿತು. ನೀವು ನೋಡ್ತಾ ಇದ್ದೀರಾ ಬೆಳಗ್ಗೆಯಿಂದ ಎಷ್ಟು ಹರಿಬರಿ ಹರಿಬರಿ, ಎಷ್ಟು ಅರ್ಜೆಂಟು. ಓ ಗಾಡ್, ಸ್ವಲ್ಪ ಬೇಗ ಬೇಗ ತಿಂಡಿ ತಿಂತೀನಿ. ಅಪ್ಪ ಕಾಲ್ ಮಾಡಿದರು, ಅವರು ಕೂಡ ಬರ್ತಾ ಇದ್ದಾರಂತೆ. ಸೊ ಟೆನ್ಸ್ ಆಗಬೇಡ, ಕೂಲಾಗಿ ಬಾರಮ್ಮ ಅಂತ ಹೇಳಿದ್ರು. ಹಬ್ಬ ಬೇರೆ, ಏನೂ ಪ್ರಿಪ್ರೇಷನ್ ಮಾಡ್ಕೊಂಡಿಲ್ಲ. ಇಷ್ಟೆಲ್ಲ ಕೆಲಸದ ನಡುವೆ ಹಬ್ಬದ ಪ್ರಿಪ್ರೇಷನ್ ಹೇಗೆ ಮಾಡ್ತೀನೋ ಏನೋ ಗೊತ್ತಾಗ್ತಾಯಿಲ್ಲ. ಹ್ಞೂ ನವಣೆ ದೋಸೆ ತುಂಬ ಚೆನ್ನಾಗಿದೆ. ಇದು ತರಕಾರಿ ಕೂಟು ಕೂಡ ಅಷ್ಟೇ.
ಬೇಗ ಬೇಗ ತಿಂಡಿ ಮುಗಿಸಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ತಿಂಡಿ ತಿಂದು ಸ್ವಲ್ಪ ಸ್ಟ್ರಾಂಗಾಗಿ, ಯಾಕಂದರೆ ಬೆಳಗ್ಗೆ ಸರಿಗೆ ಕಾಫಿ ಕುಡ್ದಿರಲಿಲ್ಲ, ಅರ್ಜೆಂಟ್ ಅರ್ಜೆಂಟಲ್ಲಿ ಕುಡ್ದಂಗೆ ಕುಡ್ದಂಗೆ ಆಗಲಿಲ್ಲ ಕಾಫಿ. ಹಾಗಾಗಿ ಮತ್ತೆ ಒಂದು ಲೋಟ ಕಾಫಿ ಮಾಡಿ ಅವರು ತಿಂಡಿ ತಿಂತಾನೇ ಇದ್ದಾರೆ ಇನ್ನು. ನಾನು ಕಾಫಿ ಕುಡಿದು ಸ್ವಲ್ಪ ಬಟ್ಟೆಗಳೆಲ್ಲ ಇತ್ತು, ಎಲ್ಲ ವಾಶ್ ಮಾಡಿ ಹಾಕಿದಂಥ ಬಟ್ಟೆಗಳೆಲ್ಲ ಎತ್ಕೊಂಬಂದು ಎಲ್ಲ ಹಿಂಬಡಿಸಿ ಇಟ್ಬಿಟ್ಟು ಸತೀಶ್ ನನ್ನ ಹಾಸ್ಪಿಟ್ಲ್ ಹತ್ರ ಬಿಟ್ಕೊಡ್ತೀನಿ ಬಾ ಅಂತ ಹೇಳಿ ಬೈಕ್ನಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲೇ ಹಾಸ್ಪಿಟ್ಲಿಂದ ಬರೋದು ಎಷ್ಟೊತ್ತಾಗುತ್ತೋ ಏನೋ ಯಾರಿಗೆ ಗೊತ್ತು. ಹಾಸ್ಪಿಟಲಿಂದ ಹೋದ್ಮೇಲೆ ಆ ಟೆಸ್ಟ್ ಈ ಟೆಸ್ಟ್ ಎಲ್ಲ ಇರ್ತಾರೆ. ಇದು ಒಂದು ಕ್ಯಾಶುವಲ್ ಆಗಿ ನಾರ್ಮಲ್ ಚೆಕಪ್ ಅಷ್ಟೇ, ಬೇರೆ ಏನಿಲ್ಲ. ಅವ್ರು ಹೇಳಿದರು ನನಗೆ ಫಿಫ್ಟೀನ್ ಡೇಸ್ ಬಿಟ್ಕೊಂಡು ಕರ್ಕೊಂಬರ್ಬೇಕಾಗತ್ತೆ ಅಂತ. ಸೊ ಹಾಗಾಗಿ ಆ ಇನ್ಫೆಕ್ಷನ್ ಲೆವೆಲೆಲ್ಲ ಎಷ್ಟು ಕಮ್ಮಿ ಆಗಿದೆ ಎಷ್ಟಿದೆ ಅದನ್ನೆಲ್ಲ ಚೆಕ್ ಮಾಡಬೇಕಾಗಿತ್ತು. ಹಾಗಾಗಿ ಈಗ ನಾನು ಹಾಸ್ಪಿಟ್ಲಿಗೆ ರೀಚ್ ಆದೆ. ಅಪ್ಪ ಅಮ್ಮ ಅಮ್ಮ ನೋಡಿ ಹಿಂದೆಗಡೆ ಬರ್ತಾ ಇದ್ದಾರೆ, ಬ್ಲಡ್ ಎಲ್ಲ ಕೊಟ್ಟು ಬರ್ತಾ ಇರೋಂಥದ್ದು. ಅವರು ಇನ್ನೂ ಒಂದು half an hour one hour wait ಮಾಡಿ ರಿಪೋರ್ಟ್ಗೋಸ್ಕರ ಅಂತ ಕೇಳಿದ್ರು. ಸೊ ನಾವು ಬ್ಲಡ್ ಟೆಸ್ಟ್ಗೆಲ್ಲ ಕೊಟ್ಟು ಕೂತ್ಕೊಂಡ್ವಿ. ಅಮ್ಮ ನಿಂದಿದೇ ಕೆಲಸ, ಯಾವಾಗ ನೋಡಿದ್ರು ವೀಡಿಯೋ ಮಾಡ್ತೀಯ, ನಾನು ಮಾಸ್ಕ್ ಹಾಕ್ಕೊಂಬಿಡ್ತೀನಿ ಅಂತ ಹೇಳ್ಕೊಂಡು ರೇಗಿಸ್ತಾಯಿದ್ರು. ನನಗೆ ಫೋನು ಅಂದರೆ ಅಮ್ಮಂಗೆ ಅಲರ್ಜಿ, ಕಟ್ ಮಾಡು ಕಟ್ ಮಾಡು ಅಂತ ಬೈತಾಯಿದ್ರು.
ಹಾಸ್ಪಿಟ್ಲು ಸವಸ ಅಪ್ಪ ಶತ್ರುಗಳಿಗೂ ಬೇಡ. ಆ ಟೆಸ್ಟು ಈ ಟೆಸ್ಟು ಬೆಳಗ್ಗೆಯಿಂದ ಸುತ್ತಿ ಸುತ್ತಿ ಸುಸ್ತಾಗೋಯ್ತು. ವಿಡಿಯೋ ಮಾಡೋಕ್ಕೂ ಆಗ್ತಾಯಿಲ್ಲ. ಅಮ್ಮ ಬೈತಾ ಇದ್ದಾರೆ, ವಿಡಿಯೋ ಮಾಡಬೇಡ, ಇಡು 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 ಅಂತ. ಈಗ ಮತ್ತೆ ಒಂದು ಟೆಸ್ಟಿಗೆ ಬಂದಿದ್ದಾರೆ, ಮತ್ತೆ ಎರಡು ಸಾವಿರ ರೂಪಾಯಿ ಕಟ್ಬಿಟ್ಟು ಮಾಡಿಸ್ಕೊಂಬನ್ನಿ ಅಂತ ಮತ್ತೆ ಹೋಗ್ತಾ ಇದ್ದೀನಿ. ಲಿಫ್ಟಲ್ಲಿದ್ದೀನಿ, ಬಂತು, ಬನ್ನಿ ಹೊರಗಡೆ.
ಸೊ ಎಲ್ಲ ಮುಗಿಸ್ಕೊಂಡು ರಿಪೋರ್ಟೆಲ್ಲ ಈಸ್ಕೊಂಡು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಮನೆಗೆ ಬಂದ್ವಿ. ಪರವಾಗಿಲ್ಲ, ಕವರಿಂಗ್ ರಿಕವರಿ ಆಗ್ತಾಯಿದ್ದಾರೆ, ನೀಟಾಗಿ ಇನ್ಫೆಕ್ಷನ್ ಎಲ್ಲ ಹೋಗ್ತಾ ಇದೆ ಅಂತ ಹೇಳಿದರು. ಮಧ್ಯಾಹ್ನ ಮುದ್ದೆ, ಅದೇ ತರಕಾರಿ ಸಾಗುಗೆ ಮುದ್ದೆ ಮಾಡಿ ರೈಸ್ ಮಾಡಿ ಅಪ್ಪ ಅಮ್ಮಂಗೆ ಊಟಕ್ಕೆ ಕೊಟ್ಟೆ. ಅಮ್ಮ ಅಲ್ಲೂ ಕೂಡ ಬೈಯೋಕ್ಕೆ ಸ್ಟಾರ್ಟ್ ಮಾಡಿದ್ರು, ನೀನು ಫೋನ್ ಇಡು ಫೋನ್ ಇಡು ಫಸ್ಟು ಅಂತ. ಸೊ ಏನೂ ಮಾಡೋಕ್ಕಾಗಲ್ಲ. ಇದು ಮತ್ತೆ ಸಂಜೆ ಆಯಿತು. ನುಗ್ಗೆ ಸೊಪ್ಪು ತೊಗೊಂಬಂದಿದ್ದೆ ಬರೋವಾಗ. ಸೊ ನುಗ್ಗೆ ಸೊಪ್ಪು ಹಾಕಿ ನುಗ್ಗೆ ಸೊಪ್ಪಿನ ಪಲ್ಯ ಮಾಡಿ ಉಪ್ಸಾರು ಮಾಡಿ ರೈಸು ಮುದ್ದೆ ಚಪಾತಿ ಮಾಡೋಣ ಅಂತ ಹೇಳ್ಕೊಂಡು ನೈಟ್ ಊಟಕ್ಕೆ ಇಡ್ತಾಯಿದ್ದೀನಿ. ಅಪ್ಪ ಅಮ್ಮ ಟಿ ವಿ ನೋಡ್ತಾ ಇದ್ದಾರೆ. ಟೈಮ್ ಬಂದು ಸೆವೆನ್ ತರ್ಟಿ ಆಗಿತ್ತು. ಚಾರು ಕುತ್ಕೊಂಡು ಬರ್ಕೋತಾ ಇದ್ದಾಳೆ ಅವಳ ಪಾಡಿಗಳು. ನಾನು ಅವ್ರ ಪಾಡಿಗೆ ಅವ್ರು ಟಿ ವಿ ನೋಡಲಿ ಅಂತ ಸೊಪ್ಪೆಲ್ಲ ಬಿಡಿಸ್ಕೊಂಡು ಕ್ಲೀನ್ ಮಾಡಿಕೊಂಡು ಅಡುಗೆಗೆ ಏನು ಬೇಕೋ ಎಲ್ಲ ರೆಡಿ ಮಾಡಿಕೊಂಡು ರೈಸು ಉಪ್ಸಾರು ಎಲ್ಲ ಆಯಿತು. ಚಪಾತಿ ಒಂದು ಲಟ್ಟಿಸ್ಬೇಕಾಗಿತ್ತು, ಮುದ್ದೆ ಕೂಡ ಬಿಸಿ ಬಿಸಿ ಆಮೇಲಿಂದ ಮಾಡ್ಕೊಳ್ಳೋಣ ಅಂತ ಹೇಳ್ಕೊಂಡೆ. ಮಧ್ಯಾಹ್ನನೂ ಮುದ್ದೆ ಕೊಟ್ಟಿದ್ದೆ. ಸೊ ಹಾಗಾಗಿ ಕಾಲ್ ಬಂದಿತ್ತು, ಅಪ್ಪ ಅಮ್ಮ ಊರಿಂದ ಮಾತಾಡ್ತಾಯಿದ್ರು. ನೈಟ್ ಆಗೇ ಹೋಯ್ತು, ವಿಕ್ಕಿ ಬಾಬುಗೂ ಊಟ ಕೊಡಬೇಕಿತ್ತು. ಹಾಗಾಗಿ ಬಿಸಿ ಬಿಸಿ ಚಪಾತಿ ಎಲ್ಲ ಲಟ್ಸಿ ನುಗ್ಗೆ ಸೊಪ್ಪು ಪಲ್ಯ ಜೊತೆ ಊಟಕ್ಕೆ ಕೊಟ್ಟೆ. ಅವರು ತುಂಬ ಖುಷಿಪಟ್ಟು ತುನ್ ತಿಂದರು. ನುಗ್ಗೆ ಸೊಪ್ಪು ಪಲ್ಯ ತುಂಬ ಹೆಲ್ತಿ, ಬೇಗನೂ ಆಗುತ್ತೆ, ಕ್ವಿಕ್ಕಾಗೂ ಆಗುತ್ತೆ. ನಾನು ಇದಕ್ಕೆ ಹೆಸರು ಬೇಳೆ ಸಾರಿ ಸಾಂಬಾರು ಬೇಳೆ ಮತ್ತು ಹೆಸ್ರು ಕಾಳು ಹಾಕಿ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಉಪ್ಸಾರು ಕೂಡ ಅಷ್ಟೇ ತುಂಬ ಯಮ್ಮಿಯಾಗಿತ್ತು. ಊಟ ಎಲ್ಲ ತಿನ್ಕೊಂಡು ಅವರು ಮಲ್ಕೊಂಡ್ರು. ಇದು next day morning video continue ಮಾಡ್ತಾಯಿದ್ದೀನಿ. ಡೇ ಸಿಕ್ಸ್ ನನ್ನ ನವಗ್ರಹ ಪೂಜೆದು ಒಂಬತ್ತು ಆರನೇ ದಿನ. ಫಸ್ಟು ಮನೇಲೆಲ್ಲ ಪೂಜೆ ಮುಗಿಸಿ ಆ್ಯಸ್ ಯೂಶ್ವಲ್ ಅರಳಿಕಟ್ಟೆಗೆ ಬಂದು ಪೂಜೆ ಮಾಡೋಂಥದ್ದು. ನೈಟ್ ಮಲ್ಕೊಂಡಾಗ ಅರೌಂಡ್ ಲೆವೆನ್ ತರ್ಟಿ ಅಥವಾ ಟ್ವೆಲ್ ಆಗಿತ್ತು ಅನ್ಕೋತೀನಿ ಮೇ ಬಿ. ಮತ್ತೆ ಎರಡೂವರೆಗೆದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಆ್ಯಸ್ ಯೂಶ್ವಲ್ ಅದು ನನ್ನ ಕರ್ತವ್ಯ, ನನ್ನ ರೊಟೀನ್. ಪದೇ ಪದೇ ತೋರಿಸಿದ್ರೆ ಬೇಜಾರು ಮಾಡ್ಕೋತೀರಾ, ಹಾಗಾಗಿ ಮೇಲಿಂದ ಮೇಲೆ ಕ್ಲಿಪ್ಪಿಂಗ್ ಮಾತ್ರ ಆ್ಯಡ್ ಮಾಡ್ತಾಯಿದ್ದೀನಿ. ಶನಿಮಾತ್ಮನ ದೇವಸ್ಥಾನಕ್ಕೂ ಹೋಗಿ ಎಳ್ಳು ಬತ್ತಿ ಎಲ್ಲ ಹಚ್ಚಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಆನ್ the way ಬರುವಾಗ ರೆಗ್ಯುಲರ್ ವ್ಯೂವರ್ ಆಗಿದ್ದರೆ ಗೊತ್ತಿರತ್ತೆ, ಮಹದೇಶ್ವರ ದೇವಸ್ಥಾನಕ್ಕೂ ಹೋಗಿ ಪೂಜೆ ಮಾಡಿಸ್ಕೊಂಡು ಅರ್ಚನೆ ಮಾಡಿಸ್ಕೊಂಡು ಹಾಲು ತೊಗೊಂಡೋಗಿ ಮನೆಗೆ ಇಟ್ಬಿಟ್ಟು ಒನ್ ಅವರ್ ನಾನು ವಾಕ್ ಹೋಗೋದು. ಅದು ನಿಮ್ಮೆಲ್ರಿಗೂ ಗೊತ್ತು. ಅದು ಎಷ್ಟೇ ಕಷ್ಟ ಇರಲಿ, ಎಷ್ಟೇ ಕೈಲಾಗಲಿ ಆಗಲಿಲ್ಲ, ಟಯರ್ಡ್ ಆಗಿದೆ ಅಂತ ಅನ್ಸಿದ್ರು ನಾ ಬಿಡೋದಿಲ್ಲ. ಸೊ ಹಾಗಾಗಿ ನನ್ನ ಮಗನ್ನ ಟ್ಯೂಷನಿಗೆ ಬಿಟ್ಟು ನಾನು ನನ್ನ ಮಗಳು ಒನ್ ಅವರ್ ವಾಕ್ ಮುಗಿಸ್ಕೊಂಡು ಮನೆಗೆ ಬಂದು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಿದೆ. ಬ್ರೇಕ್ಫಾಸ್ಟ್ ಏನು ಮಾಡಿದೆ ಅಂದರೆ ಇವತ್ತು ಈ ಸಿಂಪಲಾಗಿ ಅವರೆಕಾಳಿನ ಉಸ್ಲಿ ಮತ್ತು ಶಾವಿಗೆ ಬಾತ್ ಈಸಿಯಾಗಿ ಆಗುತ್ತೆ, ಬೇಗ ಆಗುತ್ತೆ ಅಂತ ಹೇಳಿ ಅಪ್ಪ ಅಮ್ಮನಿಗೆ ತಿಂಡಿ ಕೂಡ ಕೊಟ್ಟಿದ್ದೆ. ಇದು ಒಂದು ರೀಲ್ ನಾನು ಇನ್ಸ್ಟಾಗ್ರಾಮಲ್ಲೂ ಅಪ್ಲೋಡ್ ಮಾಡಿದ್ದೀನಿ, ಯೂಟ್ಯೂಬ್ ಶಾರ್ಟ್ಸಲ್ಲೂ ಅಪ್ಲೋಡ್ ಮಾಡಿದ್ದೀನಿ. ಅಪ್ಪ ತಿಂಡಿ ತಿಂತಾ ಇರೋ ವಿಡಿಯೋ ಸುಮಾರು ಜನ ಒಳ್ಳೆ ರೀತಿ ರೆಸ್ಪಾನ್ಸ್ ಕೂಡ ಮಾಡಿದ್ದೀರಾ. ನಿಮ್ಮ ಅಪ್ಪ ಅಮ್ಮನ್ನ ನೋಡಿದ್ರೆ ನಮ್ಮ ಅಪ್ಪ ಅಮ್ಮನ ನೋಡ್ದಂಗೆ ಆಗುತ್ತೆ ಅಂತೆಲ್ಲ ಒಳ್ಳೆ ಒಳ್ಳೆ ಕಮೆಂಟ್ಸ್ ಕೂಡ ಕೊಟ್ಟಿದ್ದೀರಾ, ತುಂಬ ಖುಷಿ ಆಯಿತು. ಅಪ್ಪ ಅಮ್ಮಂದೆಲ್ಲ ತಿಂಡಿ ಎಲ್ಲ ಆದಮೇಲೆ ಅವರು ಹೊರಡ್ತೀವಿ ಮಗ ಇನ್ನೇನಕ್ಕೆ ಅಂತೆಲ್ಲ ಹೇಳ್ತಿದ್ರು. ನಾನು ಇರಿ ಹೋಗೋರಂತೆ ಅಂತ ಹೇಳಿದೆ. ಅದಕ್ಕೆ ಇಲ್ಲ, ಹಬ್ಬ ಇನ್ನು ಟೂ ತ್ರೀ ಡೇಸ್ ಹಬ್ಬ ಇದೆ, ನಿನಗೂ ಕೆಲಸ ಇರುತ್ತೆ, ಹಬ್ಬ ಎಲ್ಲ ಮುಗಿಸ್ಕೊ, ಹಬ್ಬಕ್ಕೆ ನಾವೇ ಊರಿಗೆ ಹೋಗ್ಬೇಕಿತ್ತು, ಸೊ ಹಾಗಾಗಿ ನಾವು ಹೋಗ್ತೀವಿ ಅಂತ ಅಪ್ಪ ಅಮ್ಮ ಕೂಡ ಎಲ್ಲ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ರೆಡಿ ಆದರು. ಡಾಕ್ಟರ್ ರಿಪೋರ್ಟ್ ಎಲ್ಲನೂ ಎತ್ತು ಕೊಟ್ಟೆ, ಏನಿಲ್ಲ ಪರವಾಗಿಲ್ಲ, ಮನಸ್ಸಿಗೆ ತುಂಬ ಖುಷಿ ಆಯಿತು, ಸಮಾಧಾನ ಆಯಿತು, ಎಲ್ಲ ಕ್ಲಿಯರ್ ಆಗ್ತಾ ಇದೆ. ಇನ್ನು ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಬಿಟ್ಕೊಂಡು ಬನ್ನಿ ಮತ್ತೆ ಚೆಕಪ್ಗೆ ಅಂತ ಹೇಳಿದ್ದಾರೆ. It's okay, ಇಷ್ಟಾದರೂ ಬೇಗ ರಿಕವರಿ ಆದ್ರಲ್ಲ ಅನ್ನೋದು ಒಂದು ಸಮಾಧಾನ ಇದೆ ನನಗೆ, ತುಂಬ ಖುಷಿ ಕೂಡ ಆಯಿತು. ಅವರು ತಿಂಡಿ ಎಲ್ಲ ಆದಮೇಲೆ ಒಂದೊಂದು ಲೋಟ ಸ್ಟ್ರಾಂಗಾಗಿ ಕಾಫಿ ಕೂಡ ಮಾಡಿಕೊಟ್ಟೆ. ಅವರು ಕಾಫಿ ಎಲ್ಲ ಕುಡಿದ ಮೇಲೆ ಅಮ್ಮ ಕೂಡ ಎಲ್ಲ ಸ್ನಾನ ಮಾಡಿಕೊಂಡು ನನಗೆ ಬೈಯದೇ ಆಗಿತ್ತು, ಅಮ್ಮ ನೀವು ಫೋನ್ ಇಡ್ತೀಯೋ ಇಲ್ವೋ, ನಾನು ನಿನ್ನ ಮುಖನೇ ತೋರಿಸಲ್ಲ ಅಂತ ನೋಡಿ ಔಸ್ಕೊಳ್ಳೋ ಥರ ಮಾಡ್ತಾಯಿದ್ದಾರೆ. ನಾನು ನೀನು ಎಲ್ಲೋದ್ರೂ ಬಿಡಲ್ಲ, ನಾ ವೀಡಿಯೋ ಮಾಡೇ ಮಾಡ್ತೀನಿ ಅಂತ ಹೇಳ್ಕೊಂಡು ಚಾಲೆಂಜ್ ಮಾಡಬೇಡ ಮಮ್ಮಿ, ನೀನಾ ನಾನಾ ಅಂತ ರೇಗಿಸ್ತಾ ಇದ್ವಿ. ಅವ್ರು ಬರೋದೇ ಅಪರೂಪ, ಬಂದಾಗ ಮೆಮೊರಿಗೆ ಒಂದು ಒಂದು ಫೋಟೋ ತಗೋತೀವಿ, ಅದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ.
ಹಾಂ, ಫೋನ್ ಮಾಡಿ ಆನ್ ಮಾಡ್ಕೊಂಡ್ರಾ ಅಮ್ಮ?
Friends, very good evening. Time ಬಂದು ಏಳುವರೆ. Once again welcome back my YouTube channel Swetha Aduge Mane. ನಾನು ನಿಮ್ಮ ಶ್ವೇತಾ ಸತೀಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಪರವಾಗಿಲ್ಲ, ತುಂಬ ಚೆನ್ನಾಗಿದ್ದೀನಿ. ಒನ್ಸ್ ಅಗೇನ್ welcome back ಅಂತ ಹೇಳ್ತಾ, ಯಾರಿನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ,
ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಕೊನೆ ತನಕ ನೋಡಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ಒಂದು ಸಿಂಪಲ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಈವ್ನಿಂಗಿಂದ ನಾಳೆ ತನಕ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಹಬ್ಬ, ಸಂಕ್ರಾಂತಿ ಹಬ್ಬ ಎಲ್ಲ ಹತ್ರ ಬರ್ತಾ ಇದೆ. ಹೇಗೆಲ್ಲ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀರಾ ಕಮೆಂಟಲ್ಲಿ ತಿಳಿಸಿ. ಸಾರಿ ಫ್ರೆಂಡ್ಸ್, ನಾನು ಈ ವಿಡಿಯೋ ಅಪ್ಲೋಡ್ ಮಾಡೋಷ್ಟರಲ್ಲಿ ಹಬ್ಬ ಆಗೋಗಿರುತ್ತೆ ಅನ್ಕೋತೀನಿ. ಮೇ ಬಿ ನನಗೆ ಟೈಮ್ ಶೆಡ್ಯೂಲಿಂದ ನನಗೆ ಎಡಿಟ್ ಮಾಡೋಕ್ಕೆ ಟೈಮ್ ಇಲ್ಲ. ಹಳೆ ವಿಡಿಯೋಗಳೆಲ್ಲ ಇತ್ತು, ಸೊ ಅದನ್ನೆಲ್ಲ ಒನ್ ಬೈ ಒನ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ನಿಮಗೆ ವಿಡಿಯೋ ಡಿಲೇ ಆಗ್ಬೋದು. ದಯವಿಟ್ಟು it's my humble request, love you love you ಜಾಸ್ತಿ ನಿಮ್ಮ ಶ್ವೇತಾ ಕಡೆಯಿಂದ. Don't mind, ತಪ್ಪು ತಿಳ್ಕೊಬೇಡಿ. ವಿಡಿಯೋ ಸ್ವಲ್ಪ ಲ್ಯಾಗ್ ಅಂದರೆ ಮೀನ್ಸ್ ಡಿಲೇ ಆಗ್ತಾಯಿದ್ರೆ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳಂತ ಹೇಳ್ತಾ ಇವತ್ತು ಹೋಗ್ತಾ ಇದ್ದೀವಿ ಮಕ್ಕಳಿಗೆ ಬಟ್ಟೆ ತೊಗೊಂಬರೋಕ್ಕೆ, ಮತ್ತು ಇದೆಲ್ಲ ಸಾಮಾನೆಲ್ಲ ಬೇಕಲ್ವಾ ತೋಸ್ ತೊಗೊಂಬರೋಕ್ಕೆ. ನಾನೇ ಎಲ್ಲ ಪ್ರತಿ ಸಲ ರೆಡಿ ಮಾಡ್ಕೋತಾ ಇದ್ದೆ ಮನೇಲೆ. ಬಟ್ ಈ ಸಲ ಏನಾಗಿದೆ ಅಂತಂದರೆ ಅಪ್ಪ ಅಮ್ಮ ಬಂದಿದ್ರು, ನೀವು ಹಿಂದಿನ ವಿಡಿಯೋದಲ್ಲಿ ನೋಡಿರ್ತೀರಾ. ಅವ್ರಿಗೆ ಹಾಸ್ಪಿಟ್ಲು ಚೆಕಪ್ಪು ಅದು ಇದು ಅಂದ್ಕೊಂಡು ನಿಜಕ್ಕೂ ನನಗೆ ಹೆಂಗಾಗಿದೆ ಅಂದರೆ ಫ್ರೀ ಅನ್ನೋದೇ ಇಲ್ಲ. ನನ್ನ ಮುಖ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು, ನನ್ನ ವಾಯ್ಸ್ ನೋಡಿದ್ರೆ ನಿಮಗೆ ಗೊತ್ತಾಗ್ಬೋದು. ಅರ್ಲಿ ಮಾರ್ನಿಂಗ್ ಟೂ ತರ್ಟಿಗೆ ಎದ್ದೇಳ್ತೀನಿ, ರೆಸ್ಟ್ ಅನ್ನೋದೇ ಇಲ್ಲ ನನಗೆ. ಸ್ಲೀಪ್ಲೆಸ್ ನೈಟ್ಸ್ ಆಗಿಬಿಟ್ಟಿದೆ. ರಾತ್ರಿ ಮಲ್ಕೊಳ್ಳೋದು ಹತ್ತುವರೆ ಹನ್ನೊಂದು ಗಂಟೆ ಆಗುತ್ತೆ. ತುಂಬ ಟಯರ್ಡ್ ಆಗ್ತಾ ಇದೆ ಈ ನಡುವೆ, ನಿಜಕ್ಕೂ ಟೈಮೇ ಸಾಕಾಗ್ತಾ ಇಲ್ಲ. ಇದ್ರ ನಡುವೆ ಮಕ್ಕಳು ಬ್ಯುಸಿ, ಟೆಸ್ಟ್, ಅವ್ರಿಗೆ ಓದಿಸೋದು ಬರ್ಸೋದು ಪ್ರತಿಯೊಂದು ಎಲ್ಲ ಜವಾಬ್ದಾರಿ ನಾನೇ ನೋಡ್ಕೋಬೇಕು. ಹಾಗಾಗಿ ಅರ್ಥ ಮಾಡ್ಕೋತೀರಾ ಅನ್ಕೋತೀನಿ. <laughs> ಸೊ ನನ್ನ ಪ್ರೀತಿ ಪಡೋರು, ನನ್ನ ಇಷ್ಟಪಡೋರು ನಿಜವಾಗ್ಲೂ ಅರ್ಥ ಮಾಡ್ಕೋತೀರಾ. ಹಾಗಾಗಿ ಸಂಕ್ರಾಂತಿ ಹಬ್ಬಕ್ಕೆ ನಾನು ಏನೂ ರೆಡಿ ಮಾಡಿಲ್ಲ, ನಿಜಕ್ಕೂ ಓಪನ್ ಆಗಿ ಹೇಳ್ತೀನಿ. ಈ ಸಲ ಎಲ್ಲ ರೆಡಿಮೇಡ್ ತರೋಣ ಅಂತ ಹೊರಟಿದ್ದೀನಿ. ಇನ್ನೊಂದು ಸಲ ಹಿಂಗಾಗತ್ತೆ, ಏನೂ ಮಾಡೋಕ್ಕಾಗಲ್ಲ. ಅದನ್ನೆಲ್ಲ ತಂದು ಮನೇಲಿ ಒಂದ್ಸಲ ಹುರಿದು ಏನಕ್ಕೆ ರೆಡಿ ಮಾಡಿಲ್ಲ ಅಂದರೂ ನಾನು ಎಷ್ಟೇ ಕಷ್ಟ ಆದರೂ ಎಷ್ಟೇ ಟಯರ್ಡ್ ಆದರೂ ನಾನು ಬಿಡೋದಿಲ್ಲ, ನಾನು ಮಾಡ್ತಿದ್ದೆ. ಬಟ್ ಮಳೆ ಮಳೆ ಮಳೆ, ಈ ಕೇಡುಗಳಕ್ಕೆ ನಾಯಿ ಮೊಟ್ಟೆ ಇಡ್ತು ಅಂದ್ರಲ್ಲ, ಹಂಗಾಗಿದೆ ನಮ್ಮ ಪರಿಸ್ಥಿತಿ. ವಿಪರೀತ ಮಳೆ, ಒಂದು ವಾರದಿಂದ ಸೋನೆ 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 ಮಳೆ, ಏನೋ ಸೈಕ್ಲೋನ್ ಥರ, ತುಂಬಾ ಗಾಳಿ, ತುಂಬಾ ಚಳಿ. ಈ ಥರ ವೆದರ್ನ ಆಷಾಢದಲ್ಲಿ ನೋಡ್ತಾ ಇದ್ದೆ, ಬಟ್ ಈ ಥರ ವೆದರ್ ಧನುರ್ಮಾಸದಲ್ಲಿ ಫಾರ್ the first time ನಾನು ನೋಡ್ತಾ ಇರೋಂಥದ್ದು. ಹಾಗಾಗಿ ಒಣಗಲ್ಲ, ನಿಜಕ್ಕೂ ಕಟ್ ಮಾಡಿದ್ರೂ ಒಣಗಲ್ಲ. ಹಾಗಾಗಿ ರೆಡಿಮೇಡೇ ತರೋಣ ಅಂತ ಹೊರಟಿದ್ದೀವಿ. ಹೇಗೆ ಹೋಗುತ್ತೋ ವ್ಲಾಗ್ ನಿಜಕ್ಕೂ ಗೊತ್ತಿಲ್ಲ, ಬನ್ನಿ ಹೊರಡೋಣ. ತುಂಬ ಟಯರ್ಡ್ ಆಗಿದೆ, ತುಂಬ ನಿದ್ದೆ ಬರ್ತಾ ಇದೆ. ಅಲ್ಲಿಂದ ಬಂದು ಮತ್ತೆ ನಾ ಬಾಗಿಲು ತೊಳೆದು ರಂಗೋಲಿ ಹಾಕಬೇಕು, ಯಾಕಂದರೆ ನನ್ನ ಧನುರ್ಮಾಸ ಪೂಜೆ ಇನ್ನೂ ಮುಗ್ದಿಲ್ಲ. ಸೊ ಹಾಗಾಗಿ ತುಂಬ ಹರಿಬರಿ ಟೆನ್ಷನಲ್ಲಿದ್ದೀನಿ. ಬನ್ನಿ ಹೊರಡೋಣ. ಸತೀಶು ಕೆಳಗಡೆ ಕಾಯ್ತಾ ಇದ್ದಾರೆ, ಎಷ್ಟೊತ್ತಾಯಿತು ಎಷ್ಟೊತ್ತಾಯಿತು, ಏಳುವರೆ ನೋಡಿ ಈಗ ಟೈಮ್ ಏಳು ಮುಕ್ಕಾಲಾಯಿತು. ಇಷ್ಟೊತ್ತಲ್ಲಿ ಹೋಗಿ ಬರೋದು ಎಷ್ಟೊತ್ತಾಗುತ್ತೋ ನಿಜಕ್ಕೂ ಗೊತ್ತಾಗ್ತಾ ಇಲ್ಲ. ಸೊ ನಿದ್ದೆ ಅಂತೂ ಕಣ್ ತುಂಬ ಬರ್ತಾಯಿದೆ, ಮಲ್ಕೊಂಡ್ರೆ ಹಾಗೆ ನಿದ್ದೆ ಬಂದ್ಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ಇನ್ನೂ ಕೆಲಸಗಳಿದೆ, ಬನ್ನಿ ಹೋಗ್ಬಿಟ್ಟು ಬೇಗ ಹೋಗಿ ಬೇಗ ಬರೋಣ.
ಸೊ ಫೈನಲಿ ಅಂಗಾಡಿ ಅಂಗಾಡಿ ಯಾವುದೋ ಕಾಲ್ ಕೂಡ ಬಂತು ಸತೀಶ್ಗೆ. ಮಾತಾಡಿಕೊಂಡು ಹೊರಡೋಷ್ಟರಲ್ಲಿ ಎಂಟು ಗಂಟೆ ಆಗೋಯ್ತು. ಮನೆ ಬಿಟ್ಟಾಗಲೇ ಎಂಟು ಗಂಟೆ. ನನಗೆ ಮೂಗೆಲ್ಲ ಫುಲ್ಲು ಕಟ್ಕೊಂಡಂಗಾಗಿತ್ತು. ತುಂಬ ಚಳಿ ಚಳಿ ಕೂಡ ಸ್ಟಾರ್ಟ್ ಆಗಿತ್ತು. ಯಾಕಂದರೆ ವೆದರ್ ಕೂಡ ಹಾಗೆ ಇದೆ, ಏನೂ ಮಾಡೋಕ್ಕಾಗಲ್ಲ. ಸೊ ನಾನು ಆಗಲೇ ಹೇಳ್ದಾಗೆ, ಏನು ಸಿಸ್ ಸಂಕ್ರಾಂತಿ ಹಬ್ಬ ಎಲ್ಲ ಆಗೋಯ್ತು, ನೀವು ಇವಾಗ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀರಾ ಹಾಗೆ ಹಿಂಗೆ ಅಂತ ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ನಾನು ಯಾವುದನ್ನು ಸ್ಕಿಪ್ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಒನ್ ಬೈ ಒನ್ ನಾನು ಎಲ್ಲ ವೀಡಿಯೋನೂ ನಾನು ಹಾಕ್ತಾನೇ ಬಂದಿದ್ದೀನಿ. ತುಂಬ ನಿದ್ದೆ ಕೂಡ ಬರ್ತಾಯಿತ್ತು ನನಗೆ, ಹಾಕ್ಲಿಕ್ಕೆ ಎಲ್ಲ ಬರ್ತಾಯಿತ್ತು. ಸೊ ವೆದರ್ ನೋಡಿ ಹೆಂಗಿದೆ ಅಂತ ಅಂದ್ಬಿಟ್ಟು ಇನ್ನೂ ಸೋನೆ ಸೋನೆ ಮಳೆ ಆಗ್ತಾನೇ ಇದೆ. ಅದರಲ್ಲೂ ಅಷ್ಟು ಟ್ರಾಫಿಕ್ ಕೂಡ. ಈ ನಡುವೆ ಮೈಸೂರು ಮಿನಿ ಬ್ಯಾಂಗ್ಳೂರ್ ಥರ ಆಗಿದೆ. ಯಾಕಂದರೆ ಈ ಮುಂಚೆ ಎಲ್ಲ ನಮ್ಮ ಮೈಸೂರಲ್ಲಿ ಇಷ್ಟು ಟ್ರಾಫಿಕ್ ಇರಲಿಲ್ಲ. ಹತ್ತು ನಿಮಿಷಕ್ಕೆ ಸಿಟಿಗೆ ಹೋಗಿ ಹತ್ತು ನಿಮಿಷಕ್ಕೆ ಮನೆಗೆ ಬರ್ತಾಯಿದ್ವಿ. ಬಟ್ ಇವಾಗಂತೂ ತುಂಬ ಜನಸಂಖ್ಯೆ, ತುಂಬ ಕ್ರೌಡ್ ಆಗಿದೆ. ಎಲ್ಲೋದ್ರೂ ಎರಡು ಮೂರು ಸಿಗ್ನಲ್ ಆಗಿಬಿಡುತ್ತೆ. ಅದೇ ಒಂದು ಬೇಜಾರಾಗ್ತಾ ಇರೋದು. ನಮ್ಮ ಮೈಸೂರಿಗೆ ಔಟರ್ಸ್ ತುಂಬ ಜನ ಬಂದ್ಬಿಟ್ಟಿದ್ದಾರೆ. ಸತೀಶ್ ಕೂಡ ಹಾಗೆ ಅಂತಾಯಿದ್ರು, ಇನ್ಮೇಲೆ ಮೈಸೂರು ಬ್ಯಾಂಗ್ಳೂರ್ ಥರ ಆಗ್ಬಿಡುತ್ತೆ ಅಂತ. ಅಂದರೆ ಮೀನ್ಸ್ ಕೆಟ್ಟದಾಗಲ್ಲ, ಬ್ಯಾಂಗ್ಳೂರ್ ಅಷ್ಟು ಟ್ರಾಫಿಕ್ ಆಗುತ್ತೆ ಅಂತ. ಆಮೇಲೆ ಬ್ಯಾಂಗ್ಳೂರಲ್ಲಿರೋರು ಏನು ಸಿಸ್ ಹಂಗಾದ್ರೆ ನಮ್ಮ ಬ್ಯಾಂಗ್ಳೂರ್ ಅಂದೇನು ಹಂಗೇನಾ ಚೀಪಾ ಅಂತೆಲ್ಲ ಅಂತ ಅಂದ್ಕೋಬೇಡಿ. ಬ್ಯಾಂಗ್ಳೂರ್ ಅಂದರೆ ಬ್ಯಾಂಗ್ಳೂರೇ, ಅದು ರಾಜಧಾನಿ. ನಾನು ಹೇಳಿದ್ದಷ್ಟೇ ಮಾತಿಗೆ. ಇಂಥ ಟೈಮಲ್ಲಿ ತಂಪೊತ್ತಲ್ಲಿ ನಮ್ಮ ಮೈಸೂರು ಅರಮನೆ ನೋಡೋಕ್ಕೆ ತುಂಬ ಚೆಂದ. ಬಟ್ ಆದರೆ ನಮಗೆ ಅದು ತುಂಬ ಬಾಡಿ ಅದಕ್ಕೆ ಸಪೋರ್ಟ್ ಮಾಡ್ತಿರ್ಲಿಲ್ಲ, ಹೋಗೋದು ಬೇಡ ಅಂತ ಅನ್ನಿಸ್ತಿತ್ತು. ಸತೀಶ್ ಹಂಗೂ ಅಂದರು, ಲೈಟಿಂಗ್ಸ್ ಹಾಕಿದ್ದಾರೆ ಅರಮನೆಗೆ ಹೋಗ್ತೀರಾ ಅಂತೆಲ್ಲ ಕೇಳ್ತಾಯಿದ್ರು. ಬಟ್ ನನಗದು ಯಾಕೋ ಬೇಡ, ಹೋಗೋದು ಬೇಡ, ಇನ್ನೂ ಲೇಟ್ ಆಗಿಬಿಡುತ್ತೆ, ಮನೆಗೆ ಹೋಗಿ ಮಲ್ಕೊಳ್ಳೋದು ಯಾವಾಗ, ಸೊ ಹಾಗಾಗಿ ಬೇಡ ಅಂತಲೇ ಅಂತ ಅನ್ನಿಸ್ತು. ಈ ಎಲ್ಲ ಸುಮಾರು ಜನ ಸಿಸ್ ನೀವು ಮಕ್ಳಿಗೆ ಬಟ್ಟೆ ಎಲ್ಲಿ ತೊಗೋತೀರಾ, ದಯವಿಟ್ಟು ಅಂಗಡಿ ತೋರಿಸಿ ಅಂಗಡಿ ತೋರಿಸಿ ಅಂತ ಕೇಳ್ತಾನೆ ಇದ್ರಿ. ನಾನು ಎಷ್ಟೋ ಸಲ ಹೇಳಿದ್ದೀನಿ, ಪ್ರತಿ ಸಲ ನಾನು ಮಕ್ಕಳ ಬಟ್ಟೆ ತರಕ್ಕೆ ಹೋದಾಗ ಪ್ರತಿ ವೀಡಿಯೋದಲ್ಲೂ ಕೂಡ ತೋರಿಸಿದ್ದೀನಿ. ಬಟ್ ನೀಟಾಗಿ ನೀವು ಅಬ್ಸರ್ವ್ ಮಾಡಿ, ಈ ಸರ್ಕಲ್ ಏನು ಸಿಗುತ್ತೆ, ಈ ಸರ್ಕಲಿಂದ ರೈಟಿಗೆ ಹೋದರೆ ನಮಗೆ ಮನಾರ್ಸ್ ಸಿಗುತ್ತೆ, ಮನಾರ್ಸ್ ಶೋರೂಮ್ ಸಿಗುತ್ತೆ. ಈ ಸರ್ಕಲಿಂದ ಲೆಫ್ಟಿಗೆ ಹೋಗಿ ಹೋಗಬೇಕು, ಅದು ಆಟೋ ಸರ್ಕಲ್ ಅಂತ ಸಿಗುತ್ತೆ. ಇಲ್ಲಿ ಫಸ್ಟು ಒಂದು ಥಿಯೇಟ್ರ್ ಇತ್ತು, ಆ ಥಿಯೇಟ್ರನ್ನ ಡೆಮಾಲಿಸ್ ಮಾಡಿದ್ದಾರೆ ಇವಾಗ. ಅದರಿಂದ ಮುಂದೆ ಹೋದರೆ ಅದು ಮಕ್ಕಳದ್ದು ಅಂಗಡಿ. ನಾನು ಕ್ಲೀನಾಗಿ ತೋರಿಸ್ತೀನಿ. ಇದು ಯಾವುದೇ ರೀತಿ ಕೊಲಾಬ್ರೇಷನ್ ಅಲ್ಲ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ನೀವೆಲ್ಲ ಅಂಗಡಿ ಎಲ್ಲಿ ಬರುತ್ತೆ ಸಿಸ್, ನೀವು ಮಕ್ಕಳು ಶಾಪ್ ಮಾಡೋ ಬಟ್ಟೆ ಶಾಪ್ ಮಾಡೋ ಅಂಗಡಿ ಎಲ್ಲಿ ಬರುತ್ತೆ ತೋರಿಸಿ ತೋರಿಸಿ ಎಂದಿದ್ದಕ್ಕೆ ಇದೇನಿದೆ ಕಾಂಪ್ಲೆಕ್ಸ್, ಇದು ಎಲ್ಲ ಫುಲ್ ಬಟ್ಟೆ ಅಂಗಡಿ. ಇದು ನೋಡಿ, ನಾನು ನೇಮ್ ಸಮೇತ ಹಾಕ್ತಾಯಿದ್ದೀನಿ, ಮಹಾವೀರ್ ಸೊಸೈಟಿ ಸೆಂಟರ್ ಅಂತ ಅಥವಾ ಮ ಅದೆಲ್ಲ ಫುಲ್ ಒಬ್ರದ್ದೇನೆ. ಮಲ್ ಮಯೂರನೋ ಮಲ್ಲೇಶ್ವರಮೋ ಏನೋ ಇದೆ ಇದು, ಮಯೂರಂ, ಯಾ ಮಯೂರಂ. ತುಂಬ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದೆ ಮಕ್ಕಳಿಗೆ. ಬೇಕಿದ್ದರೆ ನೀವು ನನ್ನ ನನ್ನ ಹೆಸ್ರು ಹೇಳಿ ಶ್ವೇತಾ ಅಂತ, ಯೂಟ್ಯೂಬಲ್ಲೆಲ್ಲ ಮಾಡ್ತಾರಲ್ಲ ಅಂತ. ನನ್ನ ರೆಗ್ಯುಲರ್ ಕಸ್ಟಮರ್ ಅವರಿಗೆ ಅವರು ಡಿಸ್ಕೌಂಟ್ ಮಾಡಿ ಕೊಡ್ತಾರೆ, ಒಳ್ಳೆ ಕ್ವಾಲಿಟಿ ಬಟ್ಟೆ ಕೊಡ್ತಾರೆ, ನಮ್ಗೆ ಇಷ್ಟ ಆಗಂಥದ್ದು ಕೊಡ್ತಾರೆ. ನಾನು ಎರಡು ಮೂರು ಸೆಲೆಕ್ಟ್ ಮಾಡಿದೆ. ನನ್ನ ಮಗಳಿಗಂತೂ ಅದು ಇಷ್ಟನೇ ಆಗ್ತಾಯಿಲ್ಲ. ತೋರಿಸಿದ್ದೆಲ್ಲ ಮಮ್ಮಿ ಅದು ಬೇಡ, ಮಮ್ಮಿ ಇದು ಬೇಡ, ಅದ ಇದ ಅಂತ ರಾಗ ತೆಗೀತಾನೇ ಇದ್ಲು. ನನ್ನ ಮಗನಿಗೆ ಬೇಗ ಒಪ್ಪಿಸ್ಬಿಡ್ಬೋದು. ಅವ್ನ ಶಾಪಿಂಗ್ ಐದು ನಿಮಿಷ, ಒಂದು ಪ್ಯಾಂಟ್ ತಗೋತಾನೆ, ಅದಕ್ಕೊಂದು ಹೂ ಹೂಪ್ಸ್ ಥರದ್ದು ಯಾವುದಾದ್ರೂ ತಗೋತಾನೆ, ಇಲ್ಲ ಒಂದು ಶರ್ಟ್ ತಗೋತಾನೆ, ಐದು ನಿಮಿಷಕ್ಕೆ ಶಾಪಿಂಗ್ ಮುಗಿಸ್ಬಿಡ್ತಾನೆ. ಎಸ್ಪೆಷಲಿ ನನ್ನ ಮಗಳದೇ ನಂಗೆ ತುಂಬ ಟೈಮ್ ತೊಗೊಳ್ಳೋಂಥದ್ದು. ಸೊ ಅವನು ಒಂದು ಜೀನ್ಸು ಮತ್ತು ಒಂದು ಶರ್ಟ್ ತೊಗೊಂಡ. ವೈಟ್ ತೊಗೋತಾ ಇದ್ದ. ನಾನು ಬೇಡ ಕಣೋ, ಬೇರೆ ಕಲರ್ ತಗೋ, ನೀನು ಬೇಗ ಗಲೀಜು ಮಾಡ್ಕೋತೀಯ ಅಂತ. ಇಲ್ಲ ಮಮ್ಮಿ ನನಗೆ ಅದೇ ಬೇಕು ಅದೇ ಬೇಕು ಅಂತ ಎತ್ತಿಟ್ಕೊಂಡ. ಅವನ್ನ ಜಾಸ್ತಿ ನಾನು ಎಲ್ಲೂ ಹೊರಗಡೆ ಟ್ಯೂಷನ್ ಇತ್ತು ಇರುತ್ತೆ ಅವ್ನು ತೊ ಕರ್ಕೊಂಡು ಹೋಗ್ತಿರ್ಲಿಲ್ಲ. ಬಟ್ ಈ ಸಲ ಅವನಿಗೆ ಟ್ಯೂಷನ್ ಇಲ್ಲದೆ ಇದ್ದಿದ್ದ ಕಾರಣ ಅವನು ಕೂಡ ನಮ್ಮ ಜೊತೆ ಬಂದಿದ್ದ. ಸೊ ಇವಳಿಗೆ ಈ ಸಲ ಲಂಗ ಬ್ಲೌಸ್ ತೊಗೊಳ್ಳೋಣ ಅಂತ ಅನ್ನಿಸ್ತು. ಅದು ಮೇಡಮ್ ಬ್ಲೌಸ್ ಪೀಸ್ ಇರುತ್ತೆ, ನೀವು ಸ್ಟಿಚ್ ಮಾಡಿಸ್ಕೊಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ನನಗೆ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ ಬೆಲ್ಟ್ ಎಲ್ಲ ಅದರಲ್ಲೇ ಇತ್ತು. ಲಂಗ ಕೂಡ ಸ್ಟಿಚ್ ಆಗಿತ್ತು, ಸೆಮಿ ಸ್ಟಿಚ್ ಇದು. ತುಂಬ ಚೆನ್ನಾಗಿತ್ತು, ನಂಗೆ ತುಂಬ ಇಷ್ಟ ಆಯಿತು. ವೇಲು ಅಷ್ಟೇ ತುಂಬ ಬ್ರಾಡಾಗಿ ತುಂಬ ಸಿಲ್ಕ್ ಇದು ಆಯಿತಾ. ಸೊ ಅದೆಲ್ಲ ಸ್ಲೀವ್ಸ್ ಎಲ್ಲ ಜಾಯಿನ್ ಮಾಡಿಸ್ಕೊಳ್ಳಿ ಮೇಡಮ್ ಅಂತ ಹೇಳಿದ್ರು. ಸ್ಲೀವ್ಸ್ದು ಬಟ್ಟೆ ಎಲ್ಲ ಒಳಗಡೆನೇ ಇದೆ ಅಂತೆಲ್ಲ ತೋರಿಸ್ತಿದ್ರು. ಹಾಗಾಗಿ ಟೈಮು ಕೂಡ ಇರಲಿಲ್ಲ ನನಗೆ ಸ್ಟಿಚ್ ಮಾಡಿಸ್ಕೊಳ್ಳೋಕ್ಕೆ. ಹಾಗಾಗಿ ಸ್ಟಿಚ್ ಅಂದರೆ ಸ್ಲೀವ್ಸ್ ಅಟ್ಯಾಚ್ ಅಷ್ಟೇ ಅಲ್ವಾ, ಸೊ ಹಾಗಾಗಿ ಮಾಡಿಸ್ಕೊಳ್ಳೋಣ ಅಂತ ಹೇಳ್ಕೊಂಡು ಅದನ್ನೇ ಸೆಲೆಕ್ಟ್ ಮಾಡಿದೆ. ಹೇಗಿದೆ ಕಮೆಂಟಲ್ಲಿ ತಿಳಿಸಿ, ಇಷ್ಟ ಆಯಿತಾ ಅಂತ ಕೂಡ. ಫಸ್ಟಿಗೆ ನಾನು ಒಂದು ಲಾಂಗ್ ಗೌನ್ ಸೆಲೆಕ್ಟ್ ಮಾಡಿದ್ದೆ. ಮಮ್ಮಿ ಅದು ಬೇಡ ಇದನ್ನೇ ತಗೋ ಅಂತ ಹೇಳಿದ್ಲು. ಹಾಗಾಗಿ ಆ ಗೌನ್ನ ಕ್ಯಾನ್ಸಲ್ ಮಾಡಿ ಈ ಲಂಗ ದಾವಣಿ ಲಂಗ ಬ್ಲೌಸ್ ಏನಿದೆ ಅದಕ್ಕೆ ಸೆಲೆಕ್ಟ್ ಮಾಡಿಕೊಂಡೆ. ಎಲ್ಲ ತಗೊಂಡಾದಮೇಲೆ ಏನೇನು ಬೇಕೋ ಎಳ್ಳು ಕೊಡೋಕ್ಕೆ, ಎಳ್ಳು ಬೀರೋಕ್ಕೆ ಅದನ್ನೆಲ್ಲ ತಗೋತಾ ಇದ್ದೆ. ನಮ್ಮ ಹತ್ರ ಎಳ್ಳು, ಹುರ್ಗಡ್ಲೆ ಈ ಥರದ್ದೆಲ್ಲ ಇತ್ತು. ಕಡಲೆಕಾಯಿ ಬೀಜ ರೋಸ್ಟೆಡ್ ಅದೆಲ್ಲ ನೋಡ್ತಾ ಇದ್ದೆ. ಪ್ರತಿ ಸಲ ನಾನೇ ಟ್ರೈ ಮಾಡ್ತಾಯಿದ್ದೆ, ಮನೇಲಿ ನಾನೇ ಎಲ್ಲ ಮಾಡ್ತಾಯಿದ್ದೆ, ಕಟ್ ಮಾಡೋದು ಪ್ರತಿಯೊಂದು ನಾನೇ ಮಾಡ್ತಾಯಿದ್ದೆ. ಬಟ್ ಈ ಸಲ ಕಾರಣಾಂತರಗಳಿಂದ, ಯಾಕಂದರೆ ನನಗೆ ಟೈಮ್ ಇಲ್ಲ, ನಿಜಕ್ಕೂ ಟೈಮ್ ಇಲ್ಲ, ಜೊತೆಗೆ ಬಿಸಿಲೂ ಕೂಡ ಇಲ್ಲ, ತುಂಬ ಚಳಿ. ನಾನು ಹೇಳ್ದಾಗೆ ಸೈಕ್ಲೋನ್ ಆಗಿದೆ, ಮಳೆ ಮಳೆ ಸೊನ್ನೆ ಸೊನ್ನೆ ಸಡನ್ನಾಗಿ ಮಳೆ ಬರುತ್ತೆ, ಸಡನ್ನಾಗಿ ಗಾಳಿ ಬರುತ್ತೆ. ಹಾಗಾಗಿ ಅದು ಕಟ್ ಮಾಡಿದ್ರು ಒಣಗೋದಿಲ್ಲ ಅಂತ ಹೇಳಿ ಎಲ್ಲ ರೆಡಿ ಕಟ್ಟೆಡ್. ಆಮೇಲೆ ಅದನ್ನೆಲ್ಲ ತೊಗೊಂಡೋಗಿ ಫ್ರೈ ಮಾಡಿಕೊಂಡ್ರೆ ಹುರ್ಕೊಂಡ್ರೆ ಆಯಿತು ಅಂತ ಹೇಳ್ಕೊಂಡು ಎಲ್ಲ ಜಾಸ್ತಿ ಏನು ತೊಗೋತಾ ಇಲ್ಲ, ಎಷ್ಟು ಬೇಕೋ ಅಷ್ಟೇ. ಈ ಸುಣ್ಕಟ್ಟು ಮತ್ತು ಅದೆಲ್ಲ ಸ್ವೀಟ್ಸ್ ಆ ಥರದ್ದೆಲ್ಲ ಜಾಸ್ತಿ ತೊಗೋತಾ ಇಲ್ಲ ನಾನು.
ನಾನು ಮನೇಲಿ ಮಾಡಿದ್ರು ಅಷ್ಟೇ ಆ ಥರದ್ದೆಲ್ಲ ಕಮ್ಮಿ ಹಾಕ್ತೀನಿ. ಮಿಕ್ಕಿದ್ದೆಲ್ಲ ಎಳ್ಳು, ಬೆಲ್ಲ, ಕೊಬ್ಬರಿ, ಕಡಲೆ, ಕಡಲೆಕಾಯಿ ಬೀಜ, ಪೀನಟ್ ಈ ಥರದ್ದೆಲ್ಲ ಜಾಸ್ತಿ ಹಾಕಿ ಮಾಡ್ತೀನಿ. ಅದೇ ರೀತಿ ಅದೇ ಕ್ವಾಂಟಿಟಿಲಿ ಕೂಡ ತೊಗೊಂಡೆ. ಎಲ್ಲ ಒಂದೂವರೆ ಕೆ ಜಿ ಒಂದೂವರೆ ಕೆ ಜಿ ಎಷ್ಟು ತೊಗೊಂಡೆ. ಅದು ಸ್ವಲ್ಪ ಟೇಸ್ಟ್ಗೆ ಕೊಟ್ಟಿದ್ದರು, ತಿಂದು ನೋಡಿದೆ, ಚೆನ್ನಾಗಿತ್ತು, ಅದು ಫ್ರೆಶ್ ಇತ್ತು. ಒಂದೊಂದು ಕಡೆ ಹಳೇ ಸ್ಟಾಕ್ ಕೊಟ್ಬಿಡ್ತಾರೆ, ತಿಂದು ನೋಡಿ ಮಾಡಿ ಚೆಕ್ ಮಾಡಿ ತೊಗೋಬೇಕು. ಸೊ ನಾನು ರೋಸ್ಟೆಡಾ ಅಥವಾ ನಾರ್ಮಲ್ ತೊಗೊಂಡೆ, ಯಾಕಂದರೆ ನಾನು ರೋಸ್ಟ್ ಮಾಡ್ಕೋತೀನಿ ಮನೇಲಿ ಅಂತ ಹೇಳಿ ಎಲ್ಲ ನಾರ್ಮಲ್ ಏನೇನು ಬೇಕು, ಬೆಲ್ಲ, ಕಟಿಂಗ್ ಬೆಲ್ಲ, ಕಟಿಂಗ್ ಕೊಬ್ಬರಿ, ಅದನ್ನೆಲ್ಲ ಕಡಲೆಕಾಯಿ ಬೀಜ ಈ ಥರದ್ದೆಲ್ಲ ನೋಡಿ ಮಾಡಿ ತೊಗೋತಾ ಇದ್ದೀನಿ. ಅವರು ಅವ್ರ ಹತ್ರ ನಾವು ಯಾವಾಗಲೂ ದಿನಸಿ ಎಲ್ಲ ತೊಗೋತೀವಲ್ವ, ಸೇಟು ಅದಕ್ಕೆ ನಮಗೆ ಅಂತ ಸ್ವಲ್ಪ ಒಂದು ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಮಾಡಿಕೊಟ್ರು. ಮೇಡಮ್ ಮೆಟೀರಿಯಲ್ ಎಲ್ಲ ಫಸ್ಟ್ ಕ್ವಾಲಿಟಿ ಮೆಟೀರಿಯಲ್ ಮೇಡಮ್ ಅಂತ ಅಂದ್ಬಿಟ್ಟು. ಸೊ ನಾನು ಒಂದು ನೂರಿಪ್ಪತ್ತು ಸಕ್ಕರೆ ಅಚ್ಚು ತೊಗೊಂಡೆ. ಸಕ್ಕರೆ ಅಚ್ಚು ಹಾಕಲೇಬೇಕು ಎಳ್ಬೀರ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಅದು ಆಲ್ರೆಡಿ ಯಾವಾಗಲೂ ನಾವು ರೆಡಿಮೇಡೇ ತರ್ತಾಯಿದ್ದಿದ್ದು, ನಾನೇನು ಸಕ್ಕರೆ ಅಚ್ಚೆಲ್ಲ ಮನೇಲಿ ಮಾಡೋದಿಲ್ಲ. ಹಾಗಾಗಿ ಎಲ್ಲ ಏನೇನು ಬೇಕೆಲ್ಲ ಪ್ಯಾಕ್ ಮಾಡಿಸ್ಕೊಂಡು ಅದಕ್ಕೆ ಬಾಕ್ಸ್ ಕಂಟೈನರ್ ತರೋಕ್ಕೆ ಅಂತ ಹೋದರು ಸತೀಶು. ಅದಕ್ಕೆ ನಾನೆಲ್ಲ ಹೇಳ್ತಾಯಿದ್ದೆ ಕಲರ್ ಜೀರಿಗೆ ಈ ಥರದ್ದೆಲ್ಲ ಸ್ವಲ್ಪ ಒಂದು ಒಂದು ಕಾಲು ಕೆ ಜಿ ಅಷ್ಟೇ ಹಾಕಿ, ಜಾಸ್ತಿ ಬೇಡ ಅಂತ ಹೇಳಿ. ಅರ್ಧ ಅರ್ಧ ಕೆ ಜಿ ತೊಗೋಬೇಡ, ಅದೆಲ್ಲ ಜಾಸ್ತಿ ಸ್ವೀಟ್ ಸ್ವೀಟ್ ಥರ ಅನಿಸುತ್ತೆ, ಜಾಸ್ತಿ ಸ್ವೀಟ್ಸ್ ಇರೋದು ಈಗ ಯಾರೂ ಲೈಕ್ ಮಾಡೋದಿಲ್ಲ, ಮೈಲ್ಡಾಗಿ ಮಾಡು ಅಂತ ಎಲ್ಲ ಹೇಳಿದ್ರು. ಹಾಗಾಗಿ ನಾನು ಅದೇ ರೀತಿ ಸೆಲೆಕ್ಟ್ ಮಾಡಿದ್ದೆ, ಸತೀಶ್ ಒಪಿನಿಯನ್ ಕೂಡ ಅದೇ ಇತ್ತು. ಸೊ ಎಲ್ಲ ಲೆಕ್ಕ ಹಾಕಿ ಕೌಂಟ್ ಹಾಕಿ ಒನ್ ಒನ್ ಟ್ವೆಂಟಿ ಸಕ್ಕರೆ ಹೆಚ್ಚು ಕೂಡ ಪ್ಯಾಕ್ ಮಾಡಿಸ್ಕೊಂಡೆ. ಅವರೆಲ್ಲ ಮೇಡಮ್ ಡೌಟ್ ಇದ್ದರೆ ಇನ್ನೊಂದ್ಸಲ ನೀವು ಕೌಂಟ್ ಮಾಡ್ಕೊಳ್ಳಿ, ನಮ್ಮನ್ನು ನಂಬಿಕೆ ಇಲ್ಲ ಅಂತ ಅಂದರೆ ಅಂತ. ಹಂಗೇನಿಲ್ಲ, ಅವ್ರು ನಮ್ಮ ಮುಂದೆನೇ ಕೌಂಟ್ ಮಾಡಿದ್ರು. ಎಲ್ಲ ಫ್ರೆಶ್ ಐಟಮ್ ಆಗಿದ್ದರಿಂದ ಎರಡು ಮನಸ್ಸಿಲ್ಲದೆ ಒಂದೇ ಮನಸ್ಸಿಂದ, ಅಂದರೆ ಹಳು ಮನಸ್ಸು ಅಂತಾರಲ್ಲ, ಅಯ್ಯೋ ಈ ಸಲ ಏನಾಗುತ್ತಪ್ಪ, ನಾನೆಲ್ಲ ರೆಡಿಮೇಡ್ ತಂದು ಮಾಡ್ತಾಯಿದ್ದೀನಿ, ವರ್ಷ ವರ್ಷ ನಾನೇ ಮಾಡ್ತಾಯಿದ್ದೆ ಅಂತ ಒಂದು ಗಿಲ್ಟ್ ಫೀಲ್ ಇರುತ್ತಲ್ವ. ಸೊ ಹಾಗಾಗಿ ಅವ್ರು ನಾನು ಆಗಲೇ ಹೇಳ್ದಾಗೆ ಟೇಸ್ಟ್ಗೂ ಕೂಡ ಕೊಟ್ಟರು. ಅದರಲ್ಲಿ ಏನೂ ಇರಲಿಲ್ಲ, ಬರೀ ಕಲರ್ ಜೀರಿಗೆ ಈ ಥರದ್ದೇ ಇತ್ತು. ಸೊ ನನಗದು ಅಷ್ಟಿಷ್ಟ ಆಗಲಿಲ್ಲ, ಅದಕ್ಕೋಸ್ಕರ ನಾನು ಇದೆಲ್ಲ ತೊಗೊಂಡೆ. ಜೊತೆಗೆ ಕಂಟೈನರ್ ಕೂಡ ತಂದರು ಸತೀಶು. ವೈಟ್ ಕಲರ್ ಬಾಕ್ಸ್ ಒಂದು ನೂರಿಪ್ಪತ್ತು ಕಂಟೈನರ್ ತಂದಿದ್ದರು. ಪ್ಲಾಸ್ಟಿಕ್ ಕವರ್ಗೆ ಹಾಕಿ ಕೊಡೋ ಬದಲು ಈ ಥರದ್ದು ಒಂದು ಬಾಕ್ಸ್ಗೆ ಹಾಕಿ ಕೊಡೋಣ ಅನ್ನೋದು ಒಂದು ಇಂಟೆನ್ಷನ್ ಆಗಿತ್ತು. ನಾವು ತಗೊಂಡಿದ್ದು ರಾಮದೇವ್ ಎಂಟರ್ಪ್ರೈಸಸ್ ಅಂತ ಅಂದ್ಬಿಟ್ಟು. ಅವರೆಲ್ಲ ಹೇಳ್ತಾಯಿದ್ರು ಮೇಡಮ್ ಯೂಟ್ಯೂಬಾ ಯೂಟ್ಯೂಬಾ ಅಂತ, ನಾವೆಲ್ಲ ಬರ್ತೀವಾ ಅಂತ ಎಲ್ಲ ಹೇಳ್ತಾಯಿದ್ರು. ಎಸ್ ಅಫ್ಕೋರ್ಸ್ ನೀವು ಬರ್ತೀರಾ ಅಂತೆಲ್ಲ ನಾನು ರೇಗಿಸ್ತಾ ಇದ್ದೆ. ಯಾಕಂದರೆ ಇವರೆಲ್ಲ ನನ್ನ ವೀಡಿಯೋಸ್ ಎಲ್ಲ ಸಬ್ಸ್ಕ್ರೈಬ್ ನೋಡ್ತಾರೋ ಬಿಡ್ತಾರೋ ಅವರು ಬ್ಯುಸಿ ಇರ್ತಾರೆ, ಬಟ್ ಇವರೆಲ್ಲ ಸಬ್ಸ್ಕ್ರೈಬರ್ಸ್ ರೇಗಿಸ್ತಾ ಇರ್ತಾರೆ ನನಗೆ, ಅಕ್ಕ ಆ ಥರ ವೀಡಿಯೋ ಹಾಕಿದ್ರಿ, ಅಕ್ಕ ಈ ಥರ ವೀಡಿಯೋ ಹಾಕಿದ್ರಿ ಇವತ್ತು ಅಂತ. ನನ್ನ ತಿರುಪತಿ ವೀಡಿಯೋ ಬಗ್ಗೆ ಮಾತಾಡ್ತಾಯಿದ್ರು.
ಫೈನಲಿ ಶಾಪಿಂಗ್ ಎಲ್ಲ ಮುಗೀತು. ಮಕ್ಳಿಗೆ ಬಟ್ಟೆ, ಎಳ್ಳು ಎಲ್ಲನೂ ತೊಗೊಂಡಾಯ್ತು. ನಾನೇನೂ ತೊಗೊಂಡಿಲ್ಲ ಫಾರ್ the first time. ಇರೋದೇ ಹಾಕೊಂಡ್ರೆ ಆಯಿತು ಅಂತ ಅಂದ್ಕೊಂಡಿದ್ದೀನಿ, ಏನೂ ತೊಗೊಂಡಿಲ್ಲ.
ನಿಜವಾಗ್ಲೂ ನಾನೇನೂ ತೊಗೊಂಡಿಲ್ಲ, ನನಗೆ ಅಂತ ನಾನೇನೂ ಪರ್ಚೇಸ್ ಮಾಡಿಲ್ಲ ಈ ಹಬ್ಬಕ್ಕೆ. ನನ್ನ ಮಗನ ತುಂಟಾಟ ನೋಡಿ, ಆ ಬೈಕ್ ನಿಂತಿತ್ತು, ಆ ಬೈಕ್ ಮೇಲೆ ಹತ್ಕೊಂಡು ಮಮ್ಮಿ ಸ್ಟೇಟ್ ಸ್ಟಾರ್ಟ್ ಮಾಡ್ತೀನಿ ಅಂತ ಸ್ಟಾರ್ಟ್ ಮಾಡ್ತಾ ಇದ್ದಾನೆ. ಆಮೇಲೆ ಅವರು ಬೇಡ ಬಾರಪ್ಪ ಕೈಕಾಲು ಮೇಲೆ ಹಾಕೊಂಡಿಯಾ ಅಂತ ಹೇಳಿದ್ರು. ಸೊ ಆಮೇಲೆ ಇಳಿದ್ಬಿಟ್ಟ. ಈ ಮಕ್ಕಳಿಗೆ ಅಷ್ಟು ಗಂಡು ಮಕ್ಕಳಿಗೆ ಈ ಬೈಕು, ಗೇಮು, ಫೋನು ಈ ಥರದ್ದೆಲ್ಲ ಸ್ವಲ್ಪ ಕ್ರೇಜ್ ಜಾಸ್ತಿ ಅಂತಲೇ ಅನ್ಬೋದು. ಆಮೇಲೆ ನಾನೇನೋ ಹೇಳ್ತಾ ಇದ್ದೆ, ಯಾಕೆ ತೊಗೊಂಡಿಲ್ಲ ಅಂದರೆ ನನ್ನ ಹತ್ರ ಆಲ್ರೆಡಿ ಇದೆ, ಅದನ್ನೇ ಹಾಕೊಂಡ್ರಾಯ್ತು ಅಂತ ಅಂದ್ಬಿಟ್ಟು ತೊಗೊಂಡಿಲ್ಲ. ಇಷ್ಟೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋಷ್ಟರಲ್ಲಿ ಹತ್ತು ಗಂಟೆ. ಈಗ ಹೋಗಿ ಏನಪ್ಪ ಅಡುಗೆ ಪ್ರಿಪೇರ್ ಮಾಡೋದು ಅಂತ ಹೇಳ್ಕೊಂಡು ಆನ್ the way ಹಾಗೆ ಬರುವಾಗ ನಾನೊಂದು ಸಿಂಪಲ್ ರವೆ ದೋಸೆ ತೊಗೊಂಡೆ, ಆನಿಯನ್ ರವೆ ದೋಸೆ ಜೊತೆಗೆ ಮಶ್ರೂಮ್ ಮಂಚೂರಿ ಕೂಡ ಒಂದೇ ಒಂದು ತೊಗೊಂಡು ಟೇಸ್ಟ್ ಎಲ್ಲ ಮಾಡಿಕೊಂಡು ತಿಂದ್ಕೊಂಡು ಮನೆಗೆ ಹೊರಟಿದ್ದಂಥದ್ದು. ಅಷ್ಟು ನೈಟಲ್ಲಿ ನಾನು ಮನೆಗೆ ಹೋಗಿ ಅಡುಗೆ ಮಾಡ್ತೀನಿ ಅನ್ನೋದು ಸುಳ್ಳು. ಚಾರು ಕೂಡ ಮಸಾಲೆ ದೋಸೆ ತಿಂದ್ಲು, ವಿಕ್ಕಿನೂ ಕೂಡ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್ ಗಾಯ್ಸ್. ಈ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching, keep supporting me. ಏನಾದರೂ ಸಜೆಸ್ಟ್ ಇದ್ದರೆ ದಯವಿಟ್ಟು ಯಾವ ಥರ ವೀಡಿಯೋ ಬೇಕು ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಅಂತ ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾರೆ. Thank you, tata, bye bye, love you.